Praise Lord, good morning. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ಈ ದಿನ ನಿಮ್ಮನ್ನು ಹೀಗೆ ನೋಡುವ ಹಾಗೆ ದೇವರು ಸಹಾಯ ಮಾಡಿದ್ದಾನೆ, ಅದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ತಿರುಗೊಂದು ಸಾರಿ ಕರ್ತನ ಸನ್ನಿಧಾನದಲ್ಲಿ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳುವ ಹಾಗೆ ಕರ್ತನು ನಮಗೆ ಸಹಾಯ ಮಾಡಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ವಿಶೇಷವಾಗಿ ಯೋಹಾನ್ ಬರೆದ ಸುವಾರ್ತೆಯನ್ನು ಹನ್ನೊಂದನೇ ಅಧ್ಯಾಯವನ್ನು ನಾನು ಓದ್ತಾ ಇರುವಾಗ ಕೆಲವು ಸಂಗತಿಗಳು ನನಗೆ ಇದರಲ್ಲಿ ಹೊಸದಾಗಿ ಕಾಣಿಸಿತು. ಅದನ್ನು ನಿಮ್ಮೊಂದಿಗೆ ನಾನು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ಲಾಜರನು ಸತ್ತು ಹೋಗಿದ್ದಾನೆ. ಲಾಜರನು ಸತ್ತು ಹೋಗಿರುವಾಗ ಯೇಸು ಸ್ವಾಮಿ ಆ ಸಮಾಧಿಯ ಬಳಿಯ ಹತ್ತಿರ ಬರ್ತಾರೆ. ಸಮಾಧಿಯ ಸಮಾಧಿಯ ಒಂದು ಬಳಿಯ ಬಳಿಗೆ ಹನ್ನೊಂದನೇ ಅಧ್ಯಾಯ ಮೂವತ್ತೆಂಟು ಮತ್ತು ಮೂವತ್ತೊಂಬತ್ತನೇ ವಾಕ್ಯವನ್ನು ನೀವು ಓದುವುದಾದರೆ ಅಲ್ಲಿ ಬಹಳ ಸ್ಪಷ್ಟವಾಗಿ ದೇವ್ರ ವಾಕ್ಯ ಹೇಳ್ತದೆ, ಲಾಜರನು ಆಲ್ರೆಡಿ ಸತ್ತು ನಾಲ್ಕು ದಿನ ಆಗಿದೆ. ಯೇಸು ಸ್ವಾಮಿ ಆ ಸಮಾಧಿಯ ಬಳಿಯಲ್ಲಿ ಬಂದು ನಿಂತು ಅಲ್ಲಿ ಇರುವ ತನ್ನ ಶಿಷ್ಯರಿಗೆ ಹೇಳ್ತಾನೆ, ಆ ಆ ಸಮಾಧಿಗೆ ಮುಚ್ಚಿರುವ ಕಲ್ಲನ್ನು ನೀವೇನು ಮಾಡ್ರಿ, ತೆಗೀರಿ ಅಂತೇಳಿ. ನಾನು ಅಂದ್ಕೊಂಡೆ, ಯೇಸು ಸ್ವಾಮಿ ಅನೇಕ ಅನೇಕ ಸಾರಿ ನಾವು ಕೂಡ ಅಂದ್ಕೊಳ್ತೇವೆ, ಜನರು ಕೂಡ ಊಹೆ ಮಾಡ್ತಾರೆ ಏನಂತ, ದೇವ್ರಿಗೆ ಈ ಕಾರ್ಯ ಮಾಡ್ಲಿಕ್ಕೆ ಆಗಲ್ವಾ? ಯಾವ ಕಾರ್ಯ? ಕಲ್ಲು ತೆಗೆಯೋಕ್ಕೆ. ದೇವರಿಂದ ಆ ಕಲ್ಲು ತೆಗೆಯೋಕ್ಕಾಗಲ್ವಾ? ಸಮಾಧಿಗೆ ಮುಚ್ಚಿರುವ ಕಲ್ಲು ತೆಗಿಲಿಕ್ಕೆ ದೇವರಿಂದ ಆಗ್ಲಿಲ್ವಾ? ಒಳಗಿರುವಂಥ ಸತ್ತು ಹೋದವನಿಗೆ ಜೀವ ಕೊಡುವಂಥ ಶಕ್ತಿ ಆತನಿಗಿದೆ. ಹಾಗಾದರೆ ಯಾಕೆ ಕಲ್ಲನ್ನು ಯೇಸು ಸ್ವಾಮಿ ತೆಗಿಲಿಲ್ಲ? ಒಂದು ನಿಮಿಷ ಹಿಂಗೆ ಜಸ್ಟ್ ಕೈ ಮಾಡಿದರೆ ಸಾಕಾಗಿತ್ತಲ್ಲ, ಯಾಕೆ ಹಾಗೆ ಮಾಡಲಿಲ್ಲ? ನನಗೂ ಸರಿ ಅನೇಕ ಸಾರಿ ಈ ಚಿನ್ ಈ ಒಂದು ಯೋಚನೆ ಬಂತು ಪ್ರೇರೆ. ನಾನು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೆ ದೇವ್ರ ಹತ್ರ, ಏನಾಗಿರಬಹುದು ಇದು? ನೋಡಿ, ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಮಕ್ಕಳು ಈಗ ಎಕ್ಸಾಮ್ ಬರೀತಾರೆ ಅಂದ್ಕೊಳ್ರಿ. ನಮ್ಮ ಮಕ್ಕಳು ಪರೀಕ್ಷೆ ಬರಲಿಕ್ಕಿದ್ದಾರೆ, ಪರೀಕ್ಷೆಗೆ ಸಿದ್ಧರಾಗ್ತಾ ಇದ್ದಾರೆ. ಪರೀಕ್ಷೆಗೆ ಸಿದ್ಧರಾಗ್ತಾ ಇದ್ದರೆ ಅವ್ರೇನು ಮಾಡಬೇಕು? ಪರೀಕ್ಷೆಗೋಸ್ಕರ ಸಿದ್ಧರಾಗ ಆಗ್ತಿರುವಾಗ ಹಗಲು ರಾತ್ರಿ ಏನು ಮಾಡ್ತಾರೆ ಮಕ್ಕಳು? ಸ್ಟಡಿ ಮಾಡ್ತಾರೆ. ಸ್ಟಡಿ ಮಾಡಿ ಪರೀಕ್ಷೆ ಸಮಯ ಹತ್ತಿರ ಬಂದಾಗ, ಪರೀಕ್ಷೆ ದಿನ ಹತ್ತಿರ ಬಂದಾಗ ಮನೇಲಿ ಕೂತ್ಕೊಂಡ್ರೆ ಪರೀಕ್ಷೆ ಯಾರು ಬರೀತಾರೆ?
ಹ್ಮ್ ದೇವ್ರು ಬರೀತಾರ? ಪರೀಕ್ಷೆ ಯಾರು ಬರಿಬೇಕು? ಮಕ್ಕಳೇ ಬರಿಬೇಕು ಅಲ್ವಾ? ಬರೆಯೋದಕ್ಕೆ ಜ್ಞಾನ ಯಾರು ಕೊಡ್ತಾರೆ? ದೇವ್ರು ಕೊಡ್ತಾರೆ. ಅಂದರೆ ನಾನಿಲ್ಲಿ ಅರ್ಥ ಮಾಡಿಕೊಂಡಿರುವಂಥ ಸಂಗತಿ ಏನಂದರೆ, ದೇವರು ಮಾಡಬೇಕಾದದ್ದನ್ನು ದೇವರೇ ಮಾಡ್ತಾನೆ, ಮನುಷ್ಯ ಮಾಡಬೇಕಾದದ್ದನ್ನು ಮನುಷ್ಯನೇ ಮಾಡಬೇಕು. ಹಲ್ಲೆಲೂಯ. ಪ್ರಿಯರೇ, ದೇವರು ಮಾಡಬೇಕಾದ ಕೆಲಸ ದೇವರು ಮಾಡ್ತಾನೆ, ಮನುಷ್ಯರು ಮಾಡಬೇಕಾದ ಕೆಲಸವನ್ನು ಮನುಷ್ಯರೇ ಮಾಡಬೇಕು. ಎಸ್, ನಮ್ಮ ಮಕ್ಕಳು ಓದ್ತಾರೆ, ನಮ್ಮ ಮಕ್ಕಳು ಚೆನ್ನಾಗಿ ರಾತ್ರಿ ಹಗಲು ಅವ್ರು ಕಷ್ಟಪಡ್ತಾ ಇದ್ದಾರೆ, ಅದಕ್ಕೆ ಫಲ ದೇವರು ಕೊಡ್ತಾನೆ. ಆದರೆ ಪರೀಕ್ಷೆ ಮಾತ್ರ ಮಕ್ಕಳೇ ಬರಿಬೇಕು, ಮಕ್ಕಳು ಬರಿಬೇಕು. ಮಕ್ಕಳು ಪರೀಕ್ಷೆಯನ್ನು ಬರೆಯುವಾಗ ಅದರ ಫಲ ದೇವರು ಕೊಡ್ತಾರೆ. ಸೊ ಈ ವಾಕ್ಯವನ್ನು ಕೂಡ ನಾನು ಧ್ಯಾನ ಮಾಡುವಾಗ ನನಗೆ ಅರ್ಥ ಆಗಿರೋದು ಅದೇನೆ, ಸತ್ತು ಹೋದವ ಅಂತ ಲಾಜರನಿಗೆ ಜೀವ ಕೊಡೋದಕ್ಕೆ ದೇವರಿಗೆ ಶಕ್ತಿ ಇದೆ. ಸಮಾಧಿ ಮುಂದೆ ಮುಚ್ಚಿರುವಂಥ ಆ ಒಂದು ಕಲ್ಲು ತೆಗಿಲಿಕ್ಕೆ ಆಗ್ಲಿಲ್ವಾ? ಆಗತ್ತೆ ಪ್ರೇರೆ. ಅದು ಮನುಷ್ಯನ ಕಾರ್ಯ, ಅದು ಮನುಷ್ಯ ಮಾಡಬೇಕಾಗಿತ್ತು. ಆ ಕಾರ್ಯವನ್ನು ಮನುಷ್ಯನ ಕೈಯಿಂದ ದೇವರು ಮಾಡಿಸಿದ್ರು. ಸತ್ತವನನ್ನು ಬದುಕಿಸಲಿಕ್ಕೆ ನಮ್ಮಿಂದ ಆಗಲಿಲ್ಲ, ಅದಕ್ಕೆ ದೇವರು ತನ್ನ ಒಂದು ಕೆಲಸವನ್ನಲ್ಲಿ ಮಾಡಿದ್ದಾನೆ. ನಮ್ಮಿಂದ ಏನು ಆಗೋದಿಲ್ವೋ, ನಾನು ಅದೇ ಹೇಳ್ತಾ ಇರೋದು, ನಮ್ಮಿಂದ ಏನು ಮಾಡಕ್ ಆಗಲ್ವೋ ಅದನ್ನು ದೇವ್ರು ಮಾಡ್ತಾನೆ. ನಮ್ಮಿಂದ ಏನು ಮಾಡಕ್ ಆಗ್ತದೋ ಅದು ನಮಗೆ ದೇವ್ರು ಬಿಟ್ಕೊಡ್ತಾನೆ. Hallelujah, praise Lord. ಈ ಮಾತುಗಳನ್ನ ಕೇಳಿಸ್ಕೊಳ್ಳುವಂಥ ಪ್ರತಿಯೊಬ್ಬರಿಗೂ ಕೂಡ ಹೇಳುವಂಥದ್ದು ಒಂದೇ, ದೇವ್ರ ಮಕ್ಕಳೇ, ದೇವರು ಮಾಡಬೇಕಾದ ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ರಿ. ನಿಮ್ಮಿಂದ ಏನು ಮಾಡೋಕ್ಕಾಗ್ತದೋ ಅದನ್ನು ಮಾಡ್ರಿ. ನಿಮ್ಮಿಂದ ಏನು ಮಾಡೋಕ್ಕಾಗಲ್ವೋ ಅದನ್ನು ದೇವ್ರು ಬಯಸೋದಿಲ್ಲ. ಎಸ್, ನಿನ್ನಲ್ಲಿ ಏನಿದೆ ಅದನ್ನು ಮೊದಲು ಕೊಡೋದನ್ನು ಕಲಿ. ನಿನ್ನಲ್ಲಿ ಸಮಯ ಇದೆನಾ ಕೊಡು, ನಿನ್ನಲ್ಲಿ ಹಣ ಇದೆನಾ ಕೊಡು, ನಿನ್ನಲ್ಲಿ ಏನಿದೆ ಅದನ್ನು ದೇವರಿಗಾಗಿ ಕೊಡು. ಇಲ್ಲದನ್ನು ದೇವರು ಇಲ್ಲದನ್ನ ಇರುವ ಹಾಗೆ ಮಾಡುವ ದೇವರಾಗಿದ್ದಾನೆ. ಹಲ್ಲೆಲೂಯ. ಇವತ್ತು ನಾನು ನಿನ್ನ ಆರಾಧನೆ ಮಾಡುವ ದೇವರು ಇಲ್ಲದನ್ನು ಇರುವ ಹಾಗೆ ಮಾಡುವ ದೇವರು. ನನ್ನಿಂದ ಆತನು ಬಯಸುವುದೇನೆಂದರೆ, ನಿನ್ನಿಂದ ಏನು ಬರ್ತದೆ, ನಿನ್ನಿಂದ ಏನು ಮಾಡೋಕ್ಕಾಗ್ತದೆ. ಮೊಣಕಾಲೂರಿ ಪ್ರಾರ್ಥನೆ ಮಾಡೋಕ್ಕಾಗ್ತದ? Do it, ಮೊದಲು ಅದನ್ನು ಮಾಡು. ಮೊಣಕಾಲೂರಿ ಪ್ರಾರ್ಥನೆ ಮಾಡೋಕ್ಕಾಗ್ತದ? ಫಸ್ಟ್ ಆ ಕೆಲಸ ಮಾಡು. ನಿನ್ನಿಂದ ಒಂದು ಎರಡು ಅಂಗಿ ಇದೆನಾ, ಒಂದು ಅಂಗಿ ಕೊಡೋಕ್ಕಾಗ್ತದ? ಫಸ್ಟ್ ಆ ಕೆಲಸ ಮಾಡು. ನಿನ್ನಿಂದ ಸಹಾಯ ಮಾಡೋಕ್ಕೆ ಆಗತ್ತಾ? ಫಸ್ಟ್ ಆ ಕೆಲಸ ಮಾಡು. ನಿನ್ನಲ್ಲಿ ಆಹಾರ ಇಲ್ವಾ? ನಿನಗೆ ಆಹಾರ ನಿನಗೆ ಮಾತ್ರ ಇದೆನಾ? ಸೊ ಓಕೆ, ಒಳ್ಳೇದಾಗಲಿ, ಸ್ತೋತ್ರ ಮಾಡು, ಪ್ರೇಯರ್ ಮಾಡು. ನಿನ್ನಿಂದ ಕೊಡೋಕ್ಕಾಗ್ತದ? ಆಹಾರನ ಕೊಡುವಷ್ಟು ದೇವ್ರು ಕೊಟ್ಟಿದ್ದಾನೆ, ಮೊದಲು ಆ ಕೆಲಸ ಮಾಡು. ದೇವ್ರಿಗೆ ಗೊತ್ತು ಆಹಾರ ಹೇಗೆ ಕೊಡಬೇಕು. ಆಹಾರ ಇಲ್ಲದವರಿಗೆ ಆಹಾರ ಕೊಡುವುದಕ್ಕೂ, ಬಟ್ಟೆ ಇಲ್ಲದವರಿಗೆ ಬಟ್ಟೆ ಕೊಡುವುದಕ್ಕೂ, ಹಣ ಇಲ್ಲದವರಿಗೆ ಹಣ ಕೊಡುವುದಕ್ಕೂ, ಜ್ಞಾನವಿಲ್ಲದವರಿಗೆ ಜ್ಞಾನ ಕೊಡುವುದಕ್ಕೂ. ಪ್ರಿಯರೇ, ನೀವೇನು ಅನ್ಕೊಳ್ಬೇಡ್ರಿ, ದೇವರಿಗೆ ಆಗಲ್ಲ ಅಂತಿಲ್ಲ, ಎಲ್ಲ ಸಾಧ್ಯ ನಮ್ಮ ದೇವರಿಗೆ. ಆದರೆ ಮನುಷ್ಯನಿಂದ ಏನು ಮಾಡ್ಲಿಕ್ಕಾಗ್ತದೋ ಅದನ್ನು ದೇವರು ಬಯಸ್ತಾ ಇದ್ದಾನೆ. ಪ್ರೀತಿಯ ಸಹೋದರನೇ ಸಹೋದರಿ, ಇವತ್ತು ನಿನ್ನಿಂದ ಕೂಡ ದೇವರು ಅದನ್ನೇ ಬಯಸ್ತಾರೆ. ನಿನ್ನಿಂದ ಏನು ಮಾಡೋಕ್ಕಾಗ್ತದೆ ಸೇವೆಗಾಗಿ? ನಿನ್ನಿಂದ ದೇವರ ರಾಜ್ಯಕ್ಕಾಗಿ ಏನು ಮಾಡೋಕ್ಕಾಗ್ತದೆ? ನಿನ್ನಿಂದ ದೇವರ ಪಟ್ಟಣ ಒಂದು ರಾಜ್ಯವನ್ನು ಕಟ್ಟುವುದಕ್ಕೋಸ್ಕರವಾಗಿ ನಿನ್ನಿಂದ ಏನು ಸಾಧ್ಯ ಅದನ್ನು ಮಾಡು ಎಂಬುದಾಗಿ ದೇವರು ಬಯಸ್ತಾ ಇದ್ದಾನೆ. ಈ ಮಾತುಗಳನ್ನು ಓದುವಾಗ ನನಗೆ ಬಹಳ ಸಂತೋಷ ಆಯಿತು. ಎಸ್, ಹೌದಲ್ವೋ, ಲಾಜರ್ ಸತ್ತು ಹೋಗಿರುವ ಲಾಜರನನ್ನು ಬದುಕಿಸುವ ಶಕ್ತಿ ಕರ್ತನಿಗಿದೆ, ಕಲ್ಲು ತೆಗಿಲಿಕ್ಕಾಗಲ್ವಾ? ಎಸ್, ನಾನು ಅದನ್ನು ಚಿಂತೆ ಮಾಡಿದೆ. ಆಗ ದೇವರು ಹೇಳಿದಂಥದ್ದು, ಮಗನೇ ಅದೆಲ್ಲ ಸಾಧ್ಯ, ಅದನ್ನ ನೀನು ಮಾಡಬೇಕು, ನೀವು ಮಾಡಬೇಕು ಅದನ್ನು. ಮನುಷ್ಯರ ಕೆಲಸ ಮನುಷ್ಯರು ಮಾಡಲಿ, ದೇವರ ಕೆಲಸ ದೇವರು ಮಾಡ್ತಾನೆ. ಹಾಲೆಲೂಯಾ, ಪ್ರೈಸ್ ಲಾರ್ಡ್. ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಸಮಯದಲ್ಲಿ ಈ ಒಂದು ಸಂಗತಿಯನ್ನು ತಿಳ್ಕೊಳ್ಳುವ ಹಾಗೆ ದೇವರು ಸಹಾಯ ಮಾಡಿದ್ದಾನೆ. ಪ್ರಿಯ ದೇವ್ರ ಮಕ್ಕಳೇ, ಈ ಒಂದು ದಿನಮಾನಗಳಲ್ಲಿ ಅನೇಕರು ಏನು ಮಾಡ್ತಾರಂದ್ರೆ, ನಾವೆಲ್ಲ ಪ್ರಾರ್ಥನೆ ಮಾಡಿದ್ದೀವಿ, ನಾವೇನೋ ಎಷ್ಟು ದಿನಗಳಂತ ಪ್ರೇಯರ್ ಮಾಡಬೇಕು, ನಾವು ಎಷ್ಟು ದಿನಗಳಿಂದ ಇನ್ನೂ ಕೂಡ ಆ ಈ ವಿಷಯಕ್ಕಾಗಿ ಬೇಡಬೇಕು ಅಂತ ಹೇಳ್ತಾ ಇರ್ತಾರೆ. ಬೇಡಬೇಕು, ಎಲ್ಲರಿಗೂ ಬೇಡಬೇಕು, ದೇವರಿಂದ ಉತ್ತರ ಸಿಗೋರ್ಗೂ ಬೇಡಬೇಕು. ನಿನ್ನ ಕರ್ತವ್ಯ ಬೇಡಬೇಕಷ್ಟೇ, ಕೇಳಿಕೋ. ದೇವರು ಹೇಳಿದ್ದಾನಲ್ವ, ಕೇಳಿಕೋ. ನಾವು ಕೇಳಿಕೊಳ್ಬೇಕು, ಕರ್ತನ ಕೊಡುವನಾಗಿದ್ದಾನೆ. ಹಾಗಾದರೆ ಈ ಮುಂಜಾನೆಯಲ್ಲಿ ಪ್ರೀತಿಯ ದೇವ್ರ ಜನರೇ, ಈ ಸ್ವರವನ್ನು ಕೇಳಿಸ್ಕೊಳ್ಳೋ ಪ್ರತಿಯೊಬ್ಬರಿಗೂ ನಾನು ಹೇಳೋದೇ ಇಷ್ಟೇ, ನಿಮ್ಮಲ್ಲಿ ಇನ್ನೂ ಏನಾದರೂ ತೊಂದರೆಗಳಿದೆನಾ, ನಿಮ್ಮಲ್ಲಿ ಇನ್ನೂ ಏನಾದರೂ ಸಮಸ್ಯೆಗಳಿದೆನಾ? ಹಾಗಾದರೆ ದೇವರನ್ನು ಬೇಡಿಕೊಳ್ಳ್ರಿ. ನಿಮ್ಮ ಕೆಲಸ ನೀವು ಮಾಡ್ರಿ, ಕರ್ತನು ತನ್ನ ಕೆಲಸವನ್ನು ತಾನು ಮಾಡುವನಾಗಿದ್ದಾನೆ. ಹಲ್ಲೆಲೂಯ. ದೇವರಿಗೆ ಸ್ತೋತ್ರವಾಗಲಿ. ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ನಾವು ಸ್ತೋತ್ರ ಮಾಡ್ತೇವೆ. ಕರ್ತನೇ, ನೀನು ಮನುಷ್ಯನೊಂದಿಗೆ ಮಾತನಾಡುವ ದೇವರು ಸ್ವಾಮಿ, ಮನುಷ್ಯನ ಆಂತರ್ಯವನ್ನು ಪರೀಕ್ಷಿಸುವ ದೇವರು ಸ್ವಾಮಿ. ದೇವ, ಮನುಷ್ಯನೊಳಗೆ ಅನೇಕ ಪ್ರಶ್ನೆಗಳುಂಟು, ಅನೇಕ ಚಿಂತೆಗಳುಂಟು, ಆದರೆ ಅವುಗಳಿಗೆ ಪರಿಹಾರ ನಿನ್ನಿಂದಲೇ ಸ್ವಾಮಿ. ಹೌದು, ನೀನು ಹೇಳ್ತಿದ್ಯಪ್ಪ, ನೀನು ಮಾಡುವ ಕೆಲಸವನ್ನು ನೀನು ಮಾಡು, ನಾನು ಮಾಡಬೇಕಾದ ಕೆಲಸವನ್ನು ನಾನು ಮಾಡ್ತೇನೆ ಎಂಬುದಾಗಿ. ಹೌದು ಕರ್ತನೆ, ಈ ದಿನ ಅನೇಕರು ಸ್ವಾಮಿ ತಾವು ಮಾಡಿದ ಕೆಲಸದಲ್ಲಿ ಫಲವನ್ನು ಎದುರು ನೋಡ್ತಾ ಇದ್ದಾರೆ. ಕರ್ತನೆ, ಅವರಿಗೆ ಪ್ರತಿಫಲವನ್ನು ಅನುಗ್ರಹಿಸು ಎಂಬುದಾಗಿ ಪ್ರಾರ್ಥಿಸ್ತೇನೆ. ಇನ್ನು ಅನೇಕರು ದೇವರೇ ಒಂದು ರೀತಿಯಾದಂತಹ ಸೋಮಾರಿಯತನದ ಜೀವಿತದಲ್ಲಿದ್ದಾರೆ ಸ್ವಾಮಿ. ಅವರ ಜೀವಿತವನ್ನು ಬದಲಾಯಿಸ್ರಿ. ನನ್ನಿಂದ ಏನು ಮಾಡೋಕ್ಕಾಗ್ತದೆ ದೇವರೇ, ನನಗೆ ತಿಳಿಸು, ನಾನು ಮಾಡ್ತೇನೆ ಅಂತ ಹೇಳಿ ಕರ್ತನೆ ನಿನ್ನ ಸನ್ನಿಧಾನದಲ್ಲಿ ಕುಳಿತು ಪ್ರಾರ್ಥಿಸುವ ಕೃಪೆ ನಿನ್ನ ಮಕ್ಕಳಿಗೆ ಅನುಗ್ರಹಿಸು ಎಂಬುದಾಗಿ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಗೆ ಆಶೀರ್ವಾದ ಹೊಂದಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವ ಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಮತ್ತೊಮ್ಮೆ ನಾವು ಕರ್ತನ ಸನ್ನಿಧಾನದಲ್ಲಿ ಹೊಸ ಹೊಸ ಆಲೋಚನೆಗಳೊಂದಿಗೆ ಸೇರಿ ಬರೋಣ. ಅಲ್ಲಿವರೆಗೂ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Praise Lord. Thank you.